ಅದು ಸಣ್ಣ ಕಾರಣಕ್ಕೆ ಶುರುವಾದ ಗಲಾಟೆ. ನೋಡ್ತಾ ಇದ್ದಂತೆ ರಸ್ತೆಯಲ್ಲಿ ಎರಡು ಗುಂಪುಗಳ ನಡುವೆ ಗ್ಯಾಂಗ್ ವಾರೇ ನಡೆದು ಹೋಗಿತ್ತು. ಫೈಟ್ನಲ್ಲಿ ವೃದ್ಧ ಒಬ್ಬರ ಕೈ ಮುರಿದಿದ್ರೆ ಈ ಅನಾಹುತ ಕಾರಣನಾದವನ ನಾಯಿ ಕಚ್ಚಿ ಕಚ್ಚಿ ಗಾಯಗೊಳಿಸಿದೆ. ಅಷ್ಟಕ್ಕೂ ಅಲ್ಲಿ ಆಗಿದ್ದಾದ್ರೂ ಏನು, ಈ ಘಟನೆ ಎಲ್ಲಾಯ್ತು ಅಂತೀರಾ? Take a look.
ಕ್ಷುಲ್ಲಕ ಕಾರಣಕ್ಕೆ ಎರಡು ಗುಂಪುಗಳ ನಡುವೆ ಬಡಿದಾಟ, ಬೀದಿಯಲ್ಲೇ ಗಲಾಟೆ, ನಡೆದೇ ಹೋಗಿತ್ತು ದೊಡ್ಡ ಅನಾಹುತ. ಜೂನ್ 21ರಂದು ಸಂಜೆ 7:30 ಸಮಯ. ಹೀಗೆ ಕೈ ಮುರಿದುಕೊಂಡು ಆಸ್ಪತ್ರೆ ಮುಂಭಾಗ ನಿಂತಿರೋ ವೃದ್ಧನ ಹೆಸರು ಮುನಿಕೃಷ್ಣ ಅಂತ. ಸಂಬಂಧಿ ಬಾಲಕನೊಬ್ಬ ಶಾಂತಿನಗರದ ತಮ್ಮ ನಿವಾಸದ ಕೆಳಗೆ ಕ್ರಿಕೆಟ್ ಆಡ್ತಾ ನಿಂತಿದ್ದ. ಈ ವೇಳೆ ಆಕಾಶ್, ರಾಹುಲ್, ಸಿತಾರಾ ಎಂಬ ಯುವಕರು ಯಾವುದೋ ಕಾರಣಕ್ಕೆ ಕಿರಿಕ್ ತೆಗೆದಿದ್ದಾರೆ. ಸುಮ್ಮನೆ ನೋಡಿದ್ದಕ್ಕೆ ಏನು ನಮ್ಮನ್ನೇ ಗುರಾಯಿಸ್ತೀಯಾ ಅಂತ ಬಾಲಕನಿಗೆ ಥಳಿಸಿದ್ದಾರೆ. ಇದನ್ನು ಪ್ರಶ್ನಿಸಿದ್ದ ಸಂಬಂಧಿ ಯುವತಿಗೂ ಹೊಡೆದಿದ್ದಾರೆ. ನಂತರ ಕ್ಷಣ ಮಾತ್ರದಲ್ಲಿ ಅಲ್ಲಿನ ಚಿತ್ರಣವೇ ಬದಲಾಗಿದೆ. ಎರಡು ಗುಂಪುಗಳ ಮಧ್ಯೆ ಹೊಡೆದಾಟವೇ ನಡೆದು ಹೋಗಿವೆ.
7:30 ಇರಬೇಕು. ಆವಾಗ ಏನು ಮಾಡಿದ್ರು, ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಈ ಆಟ ಆಡ್ಕೊಂಡಿದ್ದಾರೆ ಅಂತೇಳಿ ನಾವು ಬಂದು ಆಚೆ ನೋಡಿಕೊಂಡು ಒಳಗಡೆ ಹೋಗ್ಬಿಟ್ರಿ. ಆಮೇಲೆ ಇನ್ನು ಸ್ವಲ್ಪ ಹೊತ್ತಿಗೆ ನೋಡಿದ್ರೆ ಅವರಿಬ್ಬರು ಗಂಡು ಮಕ್ಕಳು ಅಲ್ಲಿಂದ ಬರ್ತಾ ಇದ್ರಂತೆ. ಬರ್ತಾ ಇರೋದು ನೋಡಿದ್ರೆ ಇವರು ಒಂದು ಅದರಲ್ಲಿ ನಮ್ಮ ಕಾರ್ತಿಕ್ ಅಂತ ಒಂದು ಹುಡುಗ, ನನ್ನ ತಮ್ಮನ ಮಗ, ಅವರು ಫ್ರೆಂಡ್ ಅವನು. ಆ ಹುಡುಗ ಇದ್ಕೊಂಡು ಇವನ್ನ ನೋಡ್ದಂತೆ, ಆ ಪಕ್ಕದ ಮನೆ ಹುಡುಗನ್ನ ನೋಡಿದ್ದಷ್ಟೇ, ಏನೋ ನನ್ನ ಹಂಗೆ ನೋಡ್ತೀಯ ಅಂತ ಹೇಳ್ಬಿಟ್ಟು ಆ ಹುಡುಗನ್ನ ಹಾಕಿ ಹೊಡೆದಿದ್ದಾನೆ. ಹೊಡೆದಿದ್ದಕ್ಕೆ ಈ ಸರಿ ಇವ್ರು ಆಡ್ತಾ ಇದ್ದಿದ್ದವರೆಲ್ಲ ಓಡೋಗಿ ಏನು ಮಾಡಿದ್ರು, ಎಲ್ಲ ಕೇಳಿದ್ರು ಯಾಕೆ ಹಿಂಗೆ ಅಂತ. ಅದರಲ್ಲಿ ನನ್ನ ತಮ್ಮನ ಮಗಳು ಹೋಗ್ಬಿಟ್ಟು, ಯಾಕೋ ನಾವು ಸುಮ್ಮನೆ ತಾನೇ ಆಡ್ತಾ ಇದ್ರಿ, ನೋಡಿದ್ಕೆ ಏನು ತಪ್ಪು ಅಂದಿದ್ದೆ, ನಿಂದೇನು ಅಂತ ಹೆಣ್ಮಗುಗೇನೆ ಉಂಗುರಲ್ಲೇ ಹಿಂಗೆ ಹೊಡೆದಿದ್ದಾನೆ.
ಆಕಾಶ್, ರಾಹುಲ್, ಸಿತಾರಾ ಗುಂಪು ಒಂದು ಕಡೆಯಾದರೆ ಬಾಲಕನ ಸಂಬಂಧಿ ವೃದ್ಧ ಮುನಿಕೃಷ್ಣ ಗುಂಪು ಒಂದು ಕಡೆ. ಎರಡು ಗುಂಪುಗಳು ಗಲಾಟೆ ನಡೆದು ರಸ್ತೆಯಲ್ಲೇ ಬಡಿದಾಡಿಕೊಂಡಿದ್ದಾರೆ. ಗಲಾಟೆ ವೇಳೆ ವೃದ್ಧ ಮುನಿಕೃಷ್ಣಗೆ ತಳ್ಳಿದ್ದು ಕೆಳಗೆ ಬಿದ್ದು ಕೈ ಮುರಿದುಕೊಂಡಿದ್ದಾರೆ. ಇನ್ನು ಮುನಿಕೃಷ್ಣ ಸೊಸೆ ರೇಣುಕಾಗೂ ತಲೆ ಮೇಲೆ ಬ್ಯಾಟ್ನಿಂದ ಹೊಡೆದು ರಕ್ತಗಾಯವಾಗಿದೆ. ಘಟನೆ ಸಂಬಂಧ ಅಶೋಕ್ ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಆರೋಪಿಗಳನ್ನು ಬಂಧಿಸದೆ ಒಂದೇ ದಿನಕ್ಕೆ ಬಿಟ್ಟು ಕಳಿಸಿದ್ದಾರೆ ಅಂತ ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಪುಲಕೇಶಿ ನಗರಲ್ಲಿ ಮಕ್ಕಳು ಆಟ ಆಡ್ಕೊಂಡಿದ್ರು. ಮಕ್ಕಳು ಆಟ ಆಡ್ತಂತಲೇ ಎಲ್ಲ ಆಟ ಆಡೋಕಂತಲೇ ಆಡ್ಕೊಂಡಿದ್ರು ಚಿಕ್ಕ ಚಿಕ್ಕ ಮಕ್ಕಳು. ಸರಿ, ಏನು ಫುಲ್ ಜಗಳ ಆಗಿದೆ. ಜಗಳ ಆದ್ಮೇಲೆ ಸರಿ ಅಂತ ನಾನು ಏನಂತ ಕೆಳಕ್ಕೆ ಹೋಗಿ ಕೇಳಿದೆ ಏನು ಅಂದ್ಬಿಟ್ಟು, ನಮಗೆಲ್ಲ ಸೇರಿ ಕೆಳಗಡೆ ತಳ್ಳಿಬಿಟ್ರು.
ಯಾರು ಹೊಡೆದಿರೋದು? ಯಾರು?
ಆನಂದ ಆ PGಲೇ ಕೆಲಸ ಇರ್ತಾರೆ, PGಲಿ ಕೆಲಸ ಮಾಡ್ತಾರೆ ಅವರು.
ಇಲ್ಲ ಇಲ್ಲ, ಸಿತಾರ,
ಸಿತಾರ ಅವನ ಮಗ ಆನಂದ್, ಅವನ ಮಕ್ಕಳು ರಾಹುಲ್.
ರಾಹುಲ್, ಆಕಾಶ್.
ಎಷ್ಟು ಜನ ಹೊಡೆದಿದ್ದಾರೆ ನಿಮ್ಮವ್ರಿಗೆ?
ಎಷ್ಟು ಜನ ಹೊಡೆದಿದ್ದಾರೆ?
ಮೂರು ಜನಗೆ.
ಮೂರು ಜನಕ್ಕೆ.
ಏನು ಏನು ವಿಚಾರ, ಯಾವ ವಿಚಾರ ಗಲಾಟೆ ಆಗಿದೆ?
ಮಕ್ಕಳು ಕೆಳಗಡೆ ಆಡ್ಕೊಂಡಿದ್ರು ಅವ್ರದ್ದು, ನಮಗೆ ಇಲ್ಲ
ತಮ್ಮ ಹೆಸರು? ಕೇಳಕ್ ಹೋಗಿದ್ದೆ, ಹೊಡೆದಿದ್ದಾರೆ.
ಅಷ್ಟೇ.
ಗಲಾಟೆ ವೇಳೆ ವ್ಯಕ್ತಿಯೊಬ್ಬನ ಕಾಲಿಗೆ ಶ್ವಾನವೊಂದು ಕಚ್ಚಿ ಗಾಯಗೊಳಿಸಿದೆ. ಇಷ್ಟಾಗಿದ್ರೂ ಮನೆ ಬಳಿಯ ಬಂದು ಕೆಲ ಆರೋಪಿಗಳು ಈಗಲೂ ಬೆದರಿಕೆ ಹಾಕ್ತಿದ್ದಾರಂತೆ. ಅದೇನೇ ಹೇಳಿ ಕ್ಷುಲ್ಲಕ ವಿಚಾರವನ್ನ ಮಾತಾಡಿ ಬಗೆಹರಿಸಿಕೊಳ್ಳಬಹುದಿತ್ತು. ಆದರೆ ಆತುರದ ನಿರ್ಧಾರ ಈ ಹಂತಕ್ಕೆ ತಂದು ನಿಲ್ಲಿಸಿದೆ. Ajay Kumar, crime bureau, guarantee news.